ನೀವು ಕಟ್ಟೋ ದುಡ್ಡು ಯಾವತ್ತು ನೀವು ಧರ್ಮಸ್ಥಳ ಸಂಘಕ್ಕೆ ಮೋಸ ಮಾಡಬೇಡಿ.
ಹಾಂ,
ದಯವಿಟ್ಟು ಒಂದು ಹೇಳ್ತೀನಿ, 1 ರೂಪಾಯಿನೂ ನೀವು ಕಟ್ಟಿ.
ಇಲ್ಲ ಸರ್, ನಾನು ಕಟ್ತೀನಿ ಸರ್. ನಾನು
ಹಾಂ, ಆದರೆ ಒಂದು ಹೇಳ್ತೀನಿ, ಅವರು ನಿಮ್ಗೆ ಲೆಕ್ಕ ಕೊಡಲಿಲ್ಲ ಅಂದರೆ ನೀವು ಕಟ್ಟಕ್ಕೆ ಹೋಗಬೇಡಿ.
2 ವರ್ಷಕ್ಕೆ 1 ಲಕ್ಷ ಪೂರ್ತಿ ಕ್ಲೀನ್ ಮಾಡಿದ್ದೀನಿ ಸರ್ ನಾನು.
ಆಮ್ಮ.
95,000ಕ್ಕೆ ಇವರು 38,000 ರೂಪಾಯಿ ಬಡ್ಡಿ ಮುರ್ಕೊಂಡಿದ್ದಾರೆ. ಮತ್ತೆ ಸರ್ ನಾನು LIC ಕಟ್ಟಿದ್ನಲ್ಲ ಸರ್, ಅದ್ರೊಳಗೆ LICದು ಏನೂ ಇಲ್ಲ ಸರ್.
ಹ್ಞೂ
ನಾನು ಅದನ್ನೇ ಕೇಳಿದ್ದೀನಿ, ನಂದು LICದು ನೀವು ಕೊಡೋ ತನಕ ನಾನು ಕಟ್ಟಲ್ಲ.
ಹ್ಞೂ ಹ್ಞೂ
ನೀವು ಕೋರ್ಟಿಗೆ ಹೋಗ್ತೀರಾ ಹೋಗ್ರಿ, ನೋಟಿಸ್ ಕಳಿಸ್ತೀರಾ ಕಳಿಸ್ರಿ, ನೀವೆಲ್ಲೋದ್ರೂ ನಾನು ಬರ್ತೀನಿ.
ಹ್ಞೂ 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 ಹಾಂ
ಅವ್ರಿಗೆ ಹಿಂಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಸರ್. ನಿಮ್ಮ ಉಳಿತಾಯ ಬೇಕು ಅಂದರೆ ಈರಮ್ಮಂತ ದುಡ್ಡು ಕಟ್ಟಿಸ್ಬೇಕು.
ಹ್ಞೂ ಇವ್ರುಗಳನ್ನ ಯಾಕೆ ಜಗಳಕ್ಕೆ ಬಿಡ್ತಾ ಇದ್ದಾರೆ? ನಿಮಗೆ ಲೆಕ್ಕ ಕೊಡಬೇಕಾಗಿರೋದು ದೊಡ್ಡವರು ಅಲ್ವಾ?
RBI licence ಐತಾ ಕೊಡ್ರಿ.
ಹ್ಞೂ
ನಿಮ್ಮ ಕೈಲಿ ಕೊಡೋಕ್ಕಾಗಲಿಲ್ಲ ಅಂದರೆ ಮೇಲಧಿಕಾರಿ ನೀವು ಯಾರು ನಡೆಸ್ತಿದ್ದಾರೋ ಅವರಿಂದ ಒಂದು ವಾಟ್ಸಪ್ಗೆ ಹಾಕೊಳ್ರಿ.
ಹ್ಞೂ
ಅಷ್ಟು ಆಗಲ್ವಾ ನಿಮಗೆ?
ಹ್ಞೂ ಹ್ಞೂ
ಅಷ್ಟು ತೋರ್ಸೋಕ್ಕಾಗ್ತಿಲ್ವಾ ನಿಮಗೆ? ಯಾಕೆ ಆಗ್ತಿಲ್ಲ?
ಹ್ಞೂ
ತಗೊಳ್ಳೋ ತನಕನೂ ನಮಗೆ ಪರ್ಮಿಷನ್ ಐತೆ ಅಂತ ಹೇಳ್ತಾರೆ ಮೇಡಮ್.
ಪರ್ಮಿಷನ್ ಲೆಟ್ರನ್ನೇ ಕೊಡು ಅಂತಾನೆ. ಆಮೇಲೆ ಅಮ್ಮ, ನೀವು ಬ್ಯಾಂಕ್ಗೂ ನೀವು ಅದೇನೋ ಹೇಳಿದ್ರಲ್ಲ ಅವರು, ನಾವು ಪಾರ್ಟ್ನರ್ ಆಗಿದ್ವಿ ಏನೋ ಅಂತ, ನೀವು ಪಾರ್ಟ್ನರ್ ಆಗಿದ್ರಲ್ಲ, ಆ ಒಂದು ಲೆಟ್ರ್ ಕೊಡಿ ಅಂತ ಕೇಳಿ ಅವ್ರಿಗೆ.
ನಾನು ಅದೇ ಆಯಿತು ಕೊಡ್ರಿ ಅಂತ ಹೇಳಿದ್ದೀನಿ ಸರ್. ಹಾಂ,
ಅಲ್ಲ, ಏನಕ್ಕೆ ಜಗಳ ಮಾಡ್ತಿದ್ರೆ ಹೇಳಿ.
ಅವರೆಲ್ಲ ನಮ್ಮ ಸಂಘದಾಗೆ ಸರ್ ಎಲ್ಲರೂ ಒಳ್ಳೆಯವರಾಗಿದ್ವಿ.
ಹ್ಞೂ
ಒಂದು ಅಕ್ಕ ತಂಗಿಯರ ಥರ ಎಷ್ಟು ಪ್ರೀತಿ ವಿಶ್ವಾಸದಿಂದ ಇದ್ವಿ ಸರ್.
ಹ್ಞೂ
ಅವತ್ತು ಅವ್ರು ಮಾತಾಡಿದ್ ನೋಡಿ ಅವರೇನ ಇವರು ಅನ್ನಿಸ್ಬಿಡ್ತು, ಆ ಮಟ್ಟಕ್ಕೆ ಅವರೆಲ್ಲ ಮಾತಾಡಿದ್ರು. ನಾವೆಲ್ಲ ಸೈನ್ ಹಾಕಿದ್ದೀವಿ ನಿನಗೆ ಲೋನ್ ಆಗ್ತಿತ್ತಾ ನಾವು ಸೈನ್ ಹಾಕ್ಲಿಲ್ಲ ಅಂದರೆ?
ಅವ್ರಿಗೆ ಹೇಳಿ, ನಿಮಗೂ ನಾನು ಸೈನ್ ಹಾಕಿದ್ದೀನಿ, ನನ್ನ ದುಡ್ಡಿಗೆ ಇವ್ರು ಲೆಕ್ಕ ಕೊಟ್ಟಿಲ್ಲ ಆಮೇಲೆ ನೀವು ಇಸ್ಕೊಡ್ಬೇಕಲ್ವಾ?
ಹಾಂ
100-200 ರೂಪಾಯಿನ ಇದು ಹೋಗ್ಲಿ ಅನ್ನಕ್ಕೆ 1000 ರೂಪಾಯಿ ಎಲ್ಲಿಂದ ತರ್ತೀರಮ್ಮ?
ಸರ್, ನಂದು 53,000 ರೂಪಾಯಿ ಡಿಫ್ರೆನ್ಸ್ ಆಗೈತೆ ಸರ್ ನನಗೆ.
ಹಾಂ
LICದು ಕಟ್ತಿರೋದು ಮತ್ತು ಉಳಿತಾಯದ್ದು, ಹಾಂ, ಮತ್ತು ಬಡ್ಡಿಗೆ ಇವ್ರು ಎಕ್ಸ್ಟ್ರಾ 10,000 ಮುರ್ಕೊಂಡಿರೋದು, 53,000 ರೂಪಾಯಿ ಡಿಫ್ರೆನ್ಸ್ ಆಗೈತೆ ಸರ್ ನನಗೆ.
ಹ್ಞೂ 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 ಯಾವ ಸಂಘದ ಹೆಸರೇನಮ್ಮ?
ಧರ್ಮಸ್ಥಳ ಸಂಘ ಸರ್ ನಾನು.
ಅಲ್ಲಲ್ಲ, ಯಾವುದು?
ಶ್ರೀರಾಮ ಶ್ರೀರಾಮ ಶ್ರೀರಾಮ್.
ಶ್ರೀರಾಮ್ ಸಂಘ. ಎಲ್ಲಿ ಬರುತ್ತಮ್ಮ?
ಹಾಂ ಸರ್,
ಯಾವ ಊರಿದು?
ಚಿತ್ರದುರ್ಗ ಸರ್.
ಯಾವ ಯಾವ ಹಳ್ಳಿ ಬರುತ್ತೆ?
ಹಳ್ಳಿ ಅಲ್ಲ ಸರ್, ಚಿತ್ರದುರ್ಗ ಟೌನೇನೆ, Gopalapura police quarters sir.
ಟೌನೇನೆ? ಹ್ಞೂ
Veeramma sir, ಅದೇ ಸರ್ ಸಂಘದ ದುಡ್ಡು ಕಟ್ಟಿರಲಿಲ್ಲಲ್ಲ ಸರ್.
ಹ್ಞೂ
ಮೊನ್ನೆ ಇವರೆಲ್ಲ ಬಂದುಬಿಟ್ಟು ಸೇವಾ ಪ್ರತಿನಿಧಿಗಳು ಅವರೆಲ್ಲ ಬಂದಿದ್ದರು ಸರ್.
ಹಾಂ
ನಾನು ಕಟ್ಟಲ್ಲ, ನಂದೆಲ್ಲ ಏನೇನು ದಾಖಲೆ ಐತೋ ಅದೆಲ್ಲ ಕೊಟ್ಟರೆ ಮಾತ್ರ ಕಟ್ತೀನಿ ಅಂತ ಹೇಳಿದ್ದೆ ಸರ್.
ಹ್ಞೂ ಸರಿಮ್ಮ.
ಅವರು ನಮ್ಮ ಅಕ್ಕನ ಮಗಳು ಒಬ್ಳು ಇದ್ದಾಳೆ ಇದೇ ಸಂಘದಲ್ಲಿ, ಅವರಿಗೆ ನೀನು ಈರಮ್ಮನ ಕಟ್ಟಿಸ್ಲಿಲ್ಲ ಇಲ್ಲ ಕಟ್ಟಲಿಲ್ಲ ಅಂದರೆ ನೀವೇ ಕಟ್ಟಿರಿ, ನಿಮಗೆ ಕ್ಲೀನ್ ಚಿಟ್ ಬರ್ಕೊಡ್ತೀನಿ, ಬೇರೆ ಪುಸ್ತಕ ಕೊಡ್ತೀನಿ, ಕ್ಲೀನ್ ಚಿಟ್ ಅದರಿಂದ ಸಂಘದಿಂದ ಹೊರಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಸೈನ್ ಮಾಡಿ ನಿಮಗೆ ಸೀಲ್ ಒತ್ತಿ ಒಂದು ಲೆಟ್ರಿಗೆ ಸೈನ್ ಮಾಡಿಕೊಡ್ತೀವಿ, ಕ್ಲೀನ್ ಚಿಟ್ ಮಾಡ್ಕೊಳ್ರಿ, ಸಂಘದಿಂದ ಹೊರಗಡೆ ಬಂದುಬಿಟ್ಟು ನಮಗೆ ನೀವು ದುಡ್ಡು ಕಟ್ಕೊಂಡು ಹೋಗ್ರಿ, ನಿಮಗೆ ಬೇರೆ ಪುಸ್ತಕ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಸರ್ ಅವರು.
ಹಾಂ ಹಾಂ ಹ್ಞೂ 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 ಅದು ಹೆಂಗಮ್ಮ ಅದು? ಯಾವ ಥರಮ್ಮ ಸಂಘದಿಂದ ಹೊರಗಡೆ ಬನ್ನಿ ಅಂತಂದ್ರೆ?
ಅವರು ಇನ್ನೊಬ್ರಿಗೂ ಹಂಗೆ ಮಾಡಿದ್ದಾರೆ ಸರ್, ಶ್ರೀದೇವಿ ಅನ್ನೋರ್ಗೂ ಹಂಗೆ ಮಾಡಿದ್ದಾರೆ.
ಅಲ್ಲ, ಯಾವ ಥರ ಕಾನೂನಮ್ಮ ಅದು? ಅವನ ಸಂಘದಿಂದ ಹೊರಗಡೆ ಬನ್ನಿ ಅಂದರೆ ಹೊರಗಡೆ ಬಂದ್ಬಿಟ್ಟು ಏನು ಮಾಡ್ತಾರಂತೆ, ಏನು ಮಾಡಿಸ್ತಾರಂತೆ ಅವರು?
ಹಾಂ, ಅದೇನೋ ಕ್ಲೀನ್ ಚಿಟ್ ಅಂತ ಒಂದು ಇದು ಬರ್ಕೊಡ್ತಾರಂತೆ ಸರ್ ಲೆಟ್ರು, ಅದಕ್ಕೆ ಇವ್ರು ಇನ್ನೂ ಸೀಲು ಮಾಡಿಕೊಡ್ತಾರಂತೆ, ಮಾಡಿಕೊಟ್ಟು ಬೇರೆ ಪುಸ್ತಕ ಕೊಡ್ತಾರಂತೆ.
ಹ್ಞೂ ಓಕೆ. ಪುಸ್ತಕನ ಇದುವರೆಗೂ ಕೊಟ್ಟಿಲ್ವಲ್ಲಮ್ಮ ಅವ್ರಲ್ಲಿ? ಕಾನೂನೇ ಪುಸ್ತಕ ಕೊಡೋ ಕಾನೂನು ಇಲ್ಲ ಅಂತ ಹೇಳಿದ್ರಲ್ಲ ಅವರೆಲ್ಲ.
ಹೊಸದು ಕೊಡ್ತಾರಂತೆ ಸರ್ ಅವರು, ಸಂಘದ್ದು ಬೇರೆ ಬುಕ್ ಕೊಡ್ತಾರಂತೆ ಅವರಿಗೆ, ನಮ್ಮ ಸಂಘದಾಗಿರೋರಿಗೆ.
ಓ, ಬುಕ್ಕ ಬರೀತಾರಲ್ಲ ಆ ಬುಕ್ಕು. ಹಾಂ ಹ್ಞೂ ಹ್ಞೂ ಹ್ಞೂ
ಹಾಂ, ಬರೀತಾರಲ್ಲ ಆ ಬುಕ್ ಕೊಡ್ತಾರಂತೆ ಸಂಘದ್ದು. ನನ್ನ ಹತ್ರ ಬುಕ್ ಐತದು ದಾಖಲೆದು, ಅವ್ರು ಕೊಟ್ಟಿರೋದು ಎಲ್ಲ ನನಗೆ ಮೋಸ ಆಗೈತೆ ಸರ್.
ಹ್ಞೂ ನೀವು ಕೊಡಲ್ಲ ಅಂದ್ರಾ ಅದನ್ನ ವಾಪಸ್ ಕೊಡಲ್ಲ ಅಂದ್ರಾ?
ಇಲ್ಲ ಸರ್, ಅವ್ರಿಗೆ ಕೊಡ್ತೀನಿ ಅಂತ ಹೇಳಿದ್ದೆ ನಾನು. ನೀವು ಕಟ್ಟಾರ ಕಟ್ಟಿರಿ, ನಿಮಗೆ ನಾನೇನು ತೊಂದರೆ ಮಾಡಲ್ಲ, ಕಟ್ಕೊಂಡು ಹೋಗ್ರಿ, ನನಗೆ ಅದ್ರಲ್ಲಿ ಲೆಕ್ಕ ಐತೆ, ಮಿಸ್ ಮಾಡ್ದಂಗೆ ನನಗೆ ಬುಕ್ಸ್ ತಂದು ಕೊಡಬೇಕು ಅಂತ ಹೇಳಿದ್ದೆ.
ಹಾಂ ಹಾಂ
ಅದಕ್ಕೆ ಅವ್ರಿಗೆಲ್ಲಿ ಲೆಕ್ಕ ಗೊತ್ತಾಗ್ತತ್ತೋ ಬೇರೆಯವ್ರಿಗೂ, ಮತ್ತು ಇವಳಿಗೆ ಲೆಕ್ಕ ಗೊತ್ತಾಗೈತೆ ಅವ್ರಿಗೂ ಎಲ್ಲಿ ಲೆಕ್ಕ ಗೊತ್ತಾಗುತ್ತೋ ಅಂತ ಅವರಿಗೆ ಹೊಸ ಪುಸ್ತಕ ಕೊಟ್ಟಿದ್ದಾರೆ ಸರ್ ಇವರು.
ಹ್ಞೂ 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 ಹೊಸ ಪುಸ್ತಕ ಕೊಟ್ಟರೆ ಆಯ್ತಮ್ಮ, ಬಟ್ ಅವ್ರ ಕಂಪ್ನಿಗೆ ಹೆಂಗಮ್ಮ ಲೆಕ್ಕ ಕೊಡ್ತಾರೆ ಅವರು?
ಹೊಸ ಪುಸ್ತಕ ಕೊಟ್ಟು ಹಾಂ,
ಹಳೇದೆಲ್ಲ ಏನಾಯಿತು?
ಅದು ಹೆಂಗೆ ಕೊಡ್ತಾರೋ ಸರ್ ಗೊತ್ತಿಲ್ಲ. ಮತ್ತೆ ನಮ್ಮ ಅಕ್ಕನ ಮಗಳು ಕಟ್ಟಿಲ್ಲ ಅಂದ್ಬಿಟ್ಟು ಮನೆ ಹತ್ತಕ್ಕೆ ಎಲ್ಲರನ್ನೂ ಕರ್ಕೊಂಬಂದಿದ್ರು ಸರ್, ಅಷ್ಟು ಜನನೂ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸಂಘದಲ್ಲಿರೋ 6 ಜನನೂ ಕರ್ಕೊಂಬಂದು, ಏ ನಾವು ಸೈನ್ ಹಾಕಿದ್ದೀವಿ ನಿನಗೆ, ಹಾಂ ನೀನು ಕಟ್ಟಲಿಲ್ಲ ಅಂದರೆ ನಮಗೆ ನೋಟಿಸ್ ಕಳಿಸ್ತಾರೆ.
ಹ್ಞೂ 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 ಅದು ಹೆಂಗೆ ಆ ಕಾನೂನು ಕೊಡು ಅಂತ ಹೇಳಿ. ನೀವು ಕಟ್ಟಲಿಲ್ಲ ಅಂದ್ರೆ ನೋಟಿಸ್ ಕೊಡ್ತಾರಲ್ಲ, ಆ ಕಾನೂನು ಕೊಡಿ, ನಾನು ಕಟ್ತೀನಿ.
ಹಾಂ, ನನಗೆ ಹಾಂ
ನೋಟಿಸ್ ಬಂದರೆ ನೋಟಿಸ್ಗೆ ಉತ್ತರ ಕೊಡ್ತೀನಿ ಅಂತೀನಿ. ಹಾಂ, ಎಲ್ಲಿಂದ ನೋಟಿಸ್ ಬರುತ್ತೋ ಅಲ್ಲಿಗೆ ಉತ್ತರ ಕೊಡುವ.
ಹಾಂ ಸರ್, ನಾನು ಅದನ್ನೇ ಸರ್ ಹೇಳಿದ್ದು.
ಹ್ಞೂ
ನನಗೇನು ಲೆಕ್ಕ, ನಾನು ಕಟ್ಟಲ್ಲ ಅಂತಿಲ್ಲ, ನನಗೆ ಅಷ್ಟು ದಾಖಲೆಗಳು ಕೊಡಿರಿ, ನಿಮ್ಮ ಹತ್ರ RBI licence ಐತಾ?
ಹ್ಞೂ
ಹ್ಞೂ, ನಮ್ಮ ಹತ್ರ ಎಲ್ಲಿ ನಿನಗೆ RBI licence ಕೊಡೋಕೆ ಹೋಗ್ತಾರೆ, ಹಾಗೆ ಹಿಂಗೆ ಅಂದರು ಸರ್ ಅವರು.
ಹ್ಞೂ ಹ್ಞೂ
ಮತ್ತು ಅವರು ಬ್ಯಾಂಕಿನ ಏಜೆನ್ಸಿ ಅಂತೆ.
ಹ್ಞೂ
ಹಾಂ, ನೀವು ಬ್ಯಾಂಕಿನ ಏಜೆನ್ಸಿನಾ, ಮನೆ ಹತ್ರ ಯಾಕೆ ಬಂದ್ರಿ ನೀವು? ಹಾಂ, ವಾರ ವಾರ ಕಟ್ಟಿಸ್ಕೊಳಕ್ಕೆ ಏನಾದರೂ ನಿಮ್ಮ ಹತ್ರ ರೂಲ್ಸ್ ಐತಾ ಅಂತ ಕೇಳಿದೆ.
ಹ್ಞೂ ಹ್ಞೂ
ಹ್ಞೂ, ನಾವು ಬ್ಯಾಂಕಿನ ಏಜೆನ್ಸಿನೇ, ಈಗ ಏನು ಇವಾಗ ನಿನಗೆ? ಹಾಂ, ನಾವು
ಕೊಡು ಅದನ್ನ. ಬ್ಯಾಂಕಿನ ಏಜೆನ್ಸಿ ಆಗಿರೋದಕ್ಕೆ ಏನು ಕಾನೂನು ಮಾಡ್ಕೊಂಡಿದ್ದೀರಾ ನೀವಿಬ್ರು, ಅದನ್ನ ಕೊಡಿ ಅಂತಾನೆ.
ಹಾಂ,
ನಿಮ್ಮ ಮತ್ತೆ ಯಾವುದೋ ಸೈನ್ ಹಾಕ್ಸ್ಕೊಂಡಿರ್ತಾರಂತಲ್ಲ, ಆ ಸೈನಲ್ಲಿ ಏನಿದೆ, ಆ ಯಾವ ಪತ್ರಕ್ಕೆ ನಿಮ್ಮ ಮತ್ತೆ ಅವ್ರು ಸೈನ್ ಹಾಕ್ಸ್ಕೊಂಡು ಬ್ಯಾಂಕಿಗೂ ಇವರು ಪಾರ್ಟ್ನರ್ಶಿಪ್ ಆದರೂ ಅದನ್ನ ಕೊಡು ಅಂತಾನೆ.
ಅದೇ ಸರ್ ನಾನು. ಹಾಂ, ಮತ್ತೆ ಸರ್ ನಾನು 2 ಲಕ್ಷ ತಗೊಂಡಿದ್ನಲ್ಲ ಸರ್, 4 ವರ್ಷಕ್ಕೆ 2 ಲಕ್ಷ ತಗೊಂಡಿದ್ದೆ.
ಹ್ಞೂ ಹ್ಞೂ
ಅಲ್ಲಿಗೂ 1 ಲಕ್ಷ ಕಟ್ಟಿದ್ದೀನಿ ಸರ್ ನಾನು. 1 ಲಕ್ಷನ
ಹ್ಞೂ ಹ್ಞೂ ಹ್ಞೂ
2 ವರ್ಷಕ್ಕೆ 1 ಲಕ್ಷ ಪೂರ್ತಿ ಕ್ಲೀನ್ ಮಾಡಿದ್ದೀನಿ ಸರ್ ನಾನು.
ಆಮ್ಮ.
95,000ಕ್ಕೆ ಇವರು 38,000 ರೂಪಾಯಿ ಬಡ್ಡಿ ಮುರ್ಕೊಂಡಿದ್ದಾರೆ ಸರ್.
ಅಪ್ಪ. ಹ್ಞೂ
38,000 ರೂಪಾಯಿ ಬಡ್ಡಿ ಮುರ್ಕೊಂಡಿದ್ದಾರೆ ಸರ್. ಅದನ್ನೇ ಲೆಕ್ಕ ಕೇಳಿದ್ದು ನಾನು.
ಹ್ಞೂ
ನೀವು 2 ವರ್ಷಕ್ಕೆ 1 ಲಕ್ಷಕ್ಕೆ 14,000 7,000 ಅಂತ ಹೇಳಿದ್ದೀರಾ, ಹೋಗ್ಲಿ 4 ವರ್ಷದ್ದೇ ತಗೊಳ್ರಿ ನೀವು, ಒಂದು ವರ್ಷಕ್ಕೆ 28,000ನೇ ತಗೊಳ್ರಿ.
ಹ್ಞೂ ಹ್ಞೂ ಹ್ಞೂ
38,000 ನೀವು ಹೆಂಗೆ ತಗೊಂಡ್ರಿ?
ಹ್ಞೂ ಹ್ಞೂ ಹ್ಞೂ
38,000 ಮುರ್ಕೊಂತಾರ ಸರ್ ನೀವು 2 ವರ್ಷಕ್ಕೆ ಇವ್ರ ಬಡ್ಡಿ 38,000ನಾ?
96,000ಕ್ಕೆ.
95,000 ಸರ್, ನಾನು ಲಕ್ಷ ಕಟ್ಟಿದ್ದೀನಿ, ಬರೀ 95,000ಕ್ಕೆ 38,000 ರೂಪಾಯಿ ಬಡ್ಡಿ ಮುರ್ಕೊಂಡಾರೆ 2 ವರ್ಷಕ್ಕೆ.
ಹ್ಞೂ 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 ಅದು ಎಷ್ಟು ಲಕ್ಷ ದುಡ್ಡು ತೊಗೊಂಡಿದ್ದಮ್ಮ ನೀವು?
95,000 ಹಸಿಗೆ ಹಾಕೊಂಡಾರೆ. 2 ಲಕ್ಷ ತಗೊಂಡಿದ್ದೆ ಸರ್ ನಾನು.
ಹ್ಞೂ ಎಷ್ಟು ಮುಗಿಸಿದ್ರಿ?
1 ಲಕ್ಷ ಮುಗಿಸಿದ್ದೀನಿ ಸರ್ ನಾನು.
ಹಾಂ, 1 ಲಕ್ಷಕ್ಕೆ ಎಷ್ಟು ಬಡ್ಡಿ ಹಾಕಿದ್ರಿ ಅಲ್ಲಿಗೆ?
ಅಲ್ಲಿಗೆ ಅವರು ಅವ್ರ ಲೆಕ್ಕಕ್ಕೆ 4 ವರ್ಷದ್ದು ಒಂದೇ ಸರಿ ತಗೊಂತಾರಂತೆ 1 ಲಕ್ಷಕ್ಕೆ.
ಹಾಂ ಹಾಂ ಹಾಂ
ಅವ್ರು ಹೇಳಿದ್ದು ನಮಗೆ ಒಂದು ಹಾಂ ಹಂಗೆ ಕಟ್ಟಿಸ್ಕೊಂಡು ಹೋಗ್ತಾರೆ ಸರ್.
4 ವರ್ಷದ ಒಂದೇ ಸಲ ತೊಗೊಂಡ್ಬಿಡ್ತಾರೆ, ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ಹಂಗಂಗೆ ಕಟ್ಟಿಸ್ಕೊಂಡು ಹೋಗ್ಬಿಡ್ತಾರೆ.
ಅದು ಈಗ ಕಟ್ ಇಂಟ್ರೆಸ್ಟ್ ಅಂತ ಹೇಳಿದ್ರು ನಮಗೆ.
ಅದಕ್ಕೆ ಹ್ಞೂ ಆಯ್ತಮ್ಮ, ಅದು ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟು?
ಹ್ಞೂ
ಈಗ ನಿಮ್ಮ ಅಸಲು ಬಂತಲ್ಲಮ್ಮ, ಅಸಲನ್ನ ಒಂದು ಕಡೆ ಬರ್ಕೋತಾರೆ, ನಿಮ್ಮ ಹೆಸರನ್ನ ಬರ್ಕೋತಾರೆ, ಸೀರಿಯಲ್ ನಂಬರ್ ಬರ್ಕೋತಾರೆ ಅಲ್ವಾ?
ಹ್ಞೂ ಹಾಂ ಹಾಂ.
ನೆಕ್ಸ್ಟು ಎಷ್ಟು ಪರ್ಸೆಂಟ್ ಬಡ್ಡಿ ಬಂತು ಅಂತ ಪಕ್ಕದ ಖಾನಾಬಲ್ಲಿ ಯಾಕೆ ಬರೆಯಲ್ಲ ಇವರು?
ಮತ್ತೆ ಸರ್ ನಾನು LIC ಕಟ್ಟಿದ್ನಲ್ಲ ಸರ್, ಅದ್ರೊಳಗೆ
ಹ್ಞೂ.
ಹಾಂ, ಬರೆಯಲ್ಲ ಸರ್ ಅವ್ರು ಬರ್ದಿಲ್ಲ
LICದು ಏನೂ ಇಲ್ಲ ಸರ್. ನಾನು
ಯಾಕೆ ಬರೆಯಲ್ಲ ಅವರು ಅದನ್ನ?
ನನಗೆ.
ಅದನ್ನೇ ಕೇಳಿದ್ದೀನಿ, ನಂದು LICದು ನೀವು ಕೊಡೋ ತನಕ ನಾನು ಕಟ್ಟಲ್ಲ.
ಹ್ಞೂ
ನೀವು ಕೋರ್ಟಿಗೆ ಹೋಗ್ತೀರಾ ಹೋಗ್ರಿ, ನೋಟಿಸ್ ಕಳಿಸ್ತೀರಾ ಕಳಿಸ್ರಿ, ನೀವೆಲ್ಲೋದ್ರೂ ನಾನು ಬರ್ತೀನಿ.
ಹ್ಞೂ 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 ಹ್ಞೂ
ಅಲ್ಲಿ ತನಕ ನಾನು 1 ರೂಪಾಯಿ ಕಟ್ಟಲ್ಲ. ನೀವೆಲ್ಲ ದಾಖಲೆ ಕೊಡೋ ತನಕನೂ ನಾನು ಕಟ್ಟಲ್ಲ. ನಮ್ಮ ಮನೆ ಹತ್ರ ಇಲ್ಲೇ ಎದುರುಗಡೆ ಪೊಲೀಸ್ ಇದ್ದಾರೆ ಸರ್,
ಹ್ಞೂ
ಅವ್ರನ್ನೇ ಕರೆದೆ, ಅಣ್ಣ ಬರ್ರಿ ಇಲ್ಲಿ ನೋಡಿರಿ, ನಾನು ಇಷ್ಟು ಕಟ್ಟಿದ್ದೀನಿ, 38,000 ರೂಪಾಯಿ ಬಡ್ಡಿ ಮುರ್ಕೊಂಡಿದ್ದಾರೆ ಬರೀ 2 ವರ್ಷಕ್ಕೆನೆಯ, ಬರೀ ಅಸಲಿಗೆ 95,000 ರೂಪಾಯಿ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಯ್ತಮ್ಮ, ನೀವು ಏನಮ್ಮ ಅಧಿಕಾರ ಐತೆ, ಇಲ್ಲಿ ಮನೆ ಹತ್ರ ಬರಬಾರ್ದು ಅಂತ ಗೊತ್ತೈತಲ್ಲೇನಮ್ಮ ನಿಮಗೆ, ಯಾಕೆ ಬಂದ್ರಿ?
ಹ್ಞೂ
ಅವ್ರು ಏನು ಕೇಳ್ತಿದ್ದಾರೋ ಆ ದಾಖಲೆ ಕೊಟ್ಟು ಕಟ್ಟಿಸ್ಕೊಂಡು ಹೋಗ್ರಿ ನೀವು, ಅಲ್ಲಿ ತನಕ ನೀನು ಕಟ್ಟಬೇಡ ಕಣಮ್ಮ, ಅದೇನು ಬರ್ತತೋ ಮುಂದೆ ಕಾನೂನು ನೋಡೋಣ ಅಂತ ಅವು ಅಣ್ಣನೂ ಹೇಳೋದ್ರು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ವೀಡಿಯೋ ಮಾಡಿದ್ದೀನಿ ಸರ್ ನಾನು ಇದ್ರೊಳಗಡೆ, ಆದರೆ ವೀಡಿಯೋ ಮಾಡ್ಕೊಂತೀನಿ ಅಂತ ಹೇಳೇ ಮಾಡಿದ್ದೀನಿ.
ಸೂಪರ್ಮ. ಹ್ಞೂ. ಸರಿ ಸರಿ ಸರಿಮ್ಮ, ಆಯಿತು, ಒಳ್ಳೇದಾಯಿತು.
ಎಲ್ಲರನ್ನೂ ಕರ್ಕೊಂಬಂದಿದ್ರು ಸರ್, ಅಷ್ಟು ಜನ ನಮ್ಮ ಸಂಘದವ್ರನ್ನ ಅಷ್ಟು ಜನನು ಮೇಡಮ್ ಅವ್ರನ್ನ ಕರೆಸ್ತೀವಿ, ನಾವು ಸೈನ್ ಮಾಡಿದ್ದೀವಿ ನಿನಗೆ, ನೀನು ಯಾಕೆ ಕಟ್ಟಲ್ಲ, ನೀನು ಕಟ್ಟಲೇಬೇಕು.
ಹ್ಞೂ. ಆಯ್ತಮ್ಮ, ಕಟ್ಟಕ್ಕೆ ರೆಡಿ ಇದ್ರಮ್ಮ, ಇವ್ರಿಗೇನು ತಲೆಗೆಲ್ಲ ಕೆಟ್ಟಿದ್ಯಾ? ಅವ್ರು ಲೆಕ್ಕ ಕೇಳ್ತಾರೋದು ನೀವು ಅಷ್ಟನ್ನೇ. ಅವ್ರನ್ನ ಕರ್ಕೊಬಂದು ಚೂ ಬಿಡೋದು ಏನಿದೆಮ್ಮ? ಇವರೇ ಲೆಕ್ಕ ಕೊಟ್ಬಿಟ್ರೆ ಅವ್ರನ್ನ ಯಾಕೆ ಕರ್ಕೊಬರ್ಬೇಕು ಇವರು?
ಹಾಂ ಸರ್, ನಾನು ಅದನ್ನೇ ಹೇಳಿದ್ದು, ನನಗೆ ಲೆಕ್ಕ ಕೊಡೋ ತನಕ ಅವ್ರಿಗೆ ಅದನ್ನೇ ಹೇಳಿದ್ದು, ನನ್ನ ಲೆಕ್ಕ ಮಿಸ್ ಆಗೈತೆ, ನೀವು ಸುಮ್ಮನೆ ಇರಬೇಕು, ನನ್ನ ಲೆಕ್ಕ ಕ್ಲೀನ್ ಮಾಡೋ ತನಕ ನೀವು ಯಾರೂ ಮಾತಾಡೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮ್ಮ ಲೆಕ್ಕ ಇವ್ರದ್ದು ಉಳಿತಾಯ ಮುಗ್ದಿದೆ ಸರ್, ಇವ್ರದ್ದು ಲೋನ್ ಕಟ್ಟೋದು ಮುಗ್ದೈತೆ ಇಬ್ಬರದು.
ಹ್ಞೂ ಹ್ಞೂ
ಹಾಂ, ಉಳಿತಾಯ ಮಾತ್ರ ಐತೆ. ಉಳಿತಾಯ ಕೇಳಕ್ಕೆ ಹೋದರೆ ಈರಮ್ಮಂದಷ್ಟು ಪೂರ್ತಿ ಕ್ಲೀನ್ ಆಗೋವರೆಗೂ ನಾನು ನಿಮಗೆ ಉಳಿತಾಯ ಕೊಡಲ್ಲ, ಅವಳಿಂದ ಕಟ್ಟಿಸ್ರಿ, ಅವಳ ದುಡ್ಡು ಕಟ್ಟಿಸ್ರಿ, ನಾವು ನಿಮಗೆ ಉಳಿತಾಯ ಕೊಡ್ತೀವಿ, ಅಲ್ಲಿವರೆಗೂ ಉಳಿತಾಯ ಕೇಳಬೇಡ್ರಿ.
ಹ್ಞೂ. ಓ, ಅದು ಹೆಂಗಮ್ಮ ಇದು? ಹ್ಞೂ. ಹಾಂ.
ಅವರೆಲ್ಲ ನನ್ನ ಮೇಲೆ ಜಗಳಕ್ಕೆ ಬಂದಾರೆ ಸರ್, ನೀನು ಉಳಿತಾಯ ಕಟ್ಟಲೇಬೇಕು.
ಅಲ್ಲಮ್ಮ, ಆ ಉಳಿತಾಯಕ್ಕೂ ಇದಕ್ಕೂ ಏನಮ್ಮ ಸಂಬಂಧ? ಇವ್ರು ಹೆಂಗಮ್ಮ ಮೆಂಟ್ಲಾಗ್ಬಿಟ್ಟಿದ್ರು ಇವರೆಲ್ಲ ಅಂತ.
ನಾನು ಅದನ್ನೇ ಹೇಳ್ತಿದ್ದೀನಿ ಸರ್,
ಹಾಂ.
ಅವ್ರಿಗೆ ಹಿಂಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಸರ್, ನಿಮ್ಮ ಉಳಿತಾಯ ಬೇಕು ಅಂದರೆ ಈರಮ್ಮಂತ ದುಡ್ಡು ಕಟ್ಟಿಸ್ಬೇಕು,
ಹ್ಞೂ ಹ್ಞೂ. ಇವ್ರಿಗೆ ಹೇಳಿ, ನಿಮಗೆ ನಾನು ದುಡ್ಡು ಕಟ್ತೀನಿ ಇಲ್ಲ ಅಂತ ಹೇಳ್ತಿಲ್ಲ, ನಂದೆಲ್ಲ ದುಡ್ಡು ಅಲ್ಲಿ ಕೊಟ್ಟಿದ್ದೀನಲ್ಲ, ಅವರು ಸುಳ್ಳು ಲೆಕ್ಕ ಬರ್ದಿಲ್ಲ, ಅದನ್ನ ಇಸ್ಕೊಡಿ ಅಂತ ಕೇಳಿಮ್ಮ ಅಷ್ಟೆ.
ಅಲ್ಲಿವರೆಗೂ ಕೊಡಲ್ಲ. ಹ್ಞೂ
ಅವನ್ನೇ ಕಳಿಸ್ಬಿಡಿ, ನೀವೇ ಇಸ್ಕೊಬನ್ನಿ.
ಅದನ್ನೇ ಸರ್ ಅವರಿಗೆಲ್ಲ ಮನವರಿಕೆ ಮಾಡಿದ್ದೀನಿ.
ಹ್ಞೂ ಹ್ಞೂ
ಆಯಿತು, ನಿನ್ನ ಲೆಕ್ಕ ಕ್ಲೀನ್ ಆಗೋವರೆಗೂ ನೀನು ಕಟ್ಟಬೇಡ, ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್ ಎಲ್ಲರೂ.
ಹ್ಞೂ. ಆಮೇಲೆ ನೀವು ಕಟ್ಟಲಿಲ್ಲ ಅಂದ ತಕ್ಷಣ ಇವ್ರುಗಳನ್ನ ಯಾಕೆ ಜಗಳಕ್ಕೆ ಬಿಡ್ತಾ ಇದ್ದಾರೆ?
ಹ್ಞೂ ಹ್ಞೂ
ನಿಮಗೆ ಲೆಕ್ಕ ಕೊಡಬೇಕಾಗಿರೋದು ದೊಡ್ಡವರು ಅಲ್ವಾ? ದೊಡ್ಡವ್ರ ಮನೆ ಹತ್ರ ಬರೋಂಥದ್ದು ಏನಿದೆಯಮ್ಮ?
ಹಾಂ ಸರ್,
ಹೌದು ತಗೊಳ್ರಿ, ಲೆಕ್ಕ ತೊಗೊಂಡ್ರಿ ಕೊಟ್ಟೋಗ್ರಿ ಅವ್ರ ಮನೆಗೆ ಅಂತ ಹೇಳಿ ಕಳಿಸ್ಬೋದಲ್ವಾ?
ಅದೇ ಸರ್ ನಾನು ಹೇಳಿದೆ, ನಿಮ್ಮ ಹತ್ರ RBI licence ಐತಾ ಕೊಡಿರಿ, ನಿಮ್ಮ ಕೈಲಿ ಕೊಡೋಕ್ಕಾಗಲಿಲ್ಲ ಅಂದರೆ ಮೇಲಧಿಕಾರಿ ನೀವು ಯಾರು ನಡೆಸ್ತಿದ್ದಾರೋ ಅವರಿಂದ ಒಂದು ವಾಟ್ಸಪ್ಗೆ ಹಾಕೊಳ್ರಿ, ಅಷ್ಟು ಆಗಲ್ವಾ ನಿಮಗೆ?
ಹ್ಞೂ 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 ಹ್ಞೂ
ಅಷ್ಟು ತೋರ್ಸೋಕ್ಕಾಗ್ತಿಲ್ವಾ ನಿಮಗೆ? ಯಾಕೆ ಆಗ್ತಿಲ್ಲ?
ಹ್ಞೂ
ನೀವೇನು ಬ್ಯಾಂಕಿಂದ ಬರ್ತಿದ್ದೀರಾ ಕಟ್ಟಿಸ್ಕೊಳ್ಳೋಕ್ಕೆ, ನಿಮಗೆ ರೂಲ್ಸ್ ಐತಾ ಅಂತ.
ಹ್ಞೂ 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 ಹ್ಞೂ
ಹ್ಞೂ, ನಾವು ಬ್ಯಾಂಕಿನ ಏಜೆನ್ಸಿನೇ, ನಮಗೆ 14% ಅಂತ ನಮಗೆ ಹೇಳಿದ್ರಿ, ನೀವು ಎಷ್ಟು ಬಡ್ಡಿ ತಗೊಂತಿದ್ದೀರ?
ಹ್ಞೂ
ನಮಗೆ 24% ತಗೊಳೋ ತನಕನೂ ನಮಗೆ ಪರ್ಮಿಷನ್ ಐತೆ ಅಂತ ಹೇಳ್ತಾರೆ ಮೇಡಮ್.
ಪರ್ಮಿಷನ್ ಲೆಟ್ರನ್ನೇ ಕೊಡು ಅಂತಾನೆ. ಆಮೇಲೆ ಅಮ್ಮ ನೀವು ಬ್ಯಾಂಕ್ಗೂ ನೀವು ಅದೇನೋ ಹೇಳಿದ್ರಲ್ಲ ಅವರು, ನಾವು ಪಾರ್ಟ್ನರ್ ಆಗಿದ್ವಿ ಏನೋ ಅಂತ, ನೀವು ಪಾರ್ಟ್ನರ್ ಆಗಿದ್ರಲ್ಲ, ಆ ಒಂದು ಲೆಟ್ರ್ ಕೊಡಿ ಅಂತ ಕೇಳಿ ಅವ್ರಿಗೆ.
ನಾನು ಅದೇ ಆಯಿತು ಕೊಡಿರಿ ಅಂತ ಹೇಳಿದ್ದೀನಿ ಸರ್. ಹಾಂ ಹಾಂ ಸರ್.
ಆಮೇಲೆ ನಿಮ್ಮ ಹತ್ರ ಏನೋ ಸೈನ್ ಹಾಕ್ಸ್ಕೊಂಡಿದ್ರಂತಲ್ಲಮ್ಮ, ಯಾವುದೊಂದು ಪೇಪರ್ಗೆ ಸೈನ್ ಹಾಕ್ಸ್ಕೊಂಡು ನಿಮ್ಮ ಅಕೌಂಟೆಲ್ಲ ಅವರೇ ಮೇಂಟೈನ್ ಮಾಡ್ಬೋದು ಅಂತ ಯಾವುದೋ ಸೈನ್ ಹಾಕ್ಸ್ಕೊಂಡಿದ್ರಂತಲ್ಲ,
ಹಾಂ ಹ್ಞೂ ಸರ್, ಹಾಕಿಸ್ಕೊಂಡಾರೆ.
ಅದನ್ನು ಕೊಡಕ್ಕೆ ಹೇಳಿ ಅಮ್ಮ ಒಂದು. ಅವಾಗ ನಾನು ಗೊತ್ತಿಲ್ಲದೆ ಸೈನ್ ಹಾಕ್ಬಿಟ್ಟೆ, ಅದ್ರಲ್ಲಿ ಏನಿದೆ ಅಂತ ನಾನು ನೋಡಬೇಕು.
ಹಾಂ
ಆ ಪೇಪರ್ಸ್ ಕೊಡಿ, ನಾನು ನೋಡ್ತೀನಿ.
ಹಾಂ
ನಿಮಗೂ ಬ್ಯಾಂಕಿಗೆ ಯಾವ ಥರ ಅಗ್ರಿಮೆಂಟ್ ಮಾಡ್ಕೊಂಡಿದ್ರಿ, ನಾನು ನನ್ನ ಅಕೌಂಟೇ ನೋಡ್ದಿರೋ ಥರ ನೀವು ಹೆಂಗೆ ಮಾಡ್ಕೊಂಡಿದ್ರೆ ಅದು ನೋಡಬೇಕು.
ಹ್ಞೂ
ಅವತ್ತೇನೋ ಗೊತ್ತಾಗಲಿಲ್ಲ, ತಲೆಕೊಟ್ಟೋಗ್ಬಿಟ್ಟಿತ್ತು, ಅದು ನೀವೇನೋ ಸುಳ್ಳು ಹೇಳಿದ್ರಿ, ಕೊಡಿ ಅಂತ ಹೇಳಿ ಅದು.
ಹ್ಞೂ ಹಾಂ ಸರ್.
ಆಗ ಅಲ್ಲಿ ಗೊತ್ತಾಗುತ್ತೆ ಎಷ್ಟು ಪರ್ಸೆಂಟ್ ದುಡ್ಡು ತೊಗೋಬೇಕು ಅನ್ನೋಗಿದೆ.
ಹ್ಞೂ
ಬ್ಯಾಂಕ್ನವರು ನಿಮ್ಮ ಅಕೌಂಟ್ ಯಾಕೆ ನೋಡೋಕೆ ಬಿಡಬಾರ್ದು ಅಂತ ಹೇಳಿದ್ದಾರೆ ಬ್ಯಾಂಕ್ನವರೇ.
ಹಾಂ ಸರ್,
ನೀವು ಹಾಂ
ಸರ್ ಈಗ ನಂದು ಈಗ ನಾನೊಬ್ಬಳು ದುಡ್ಡು ಕಟ್ಟಿಲ್ಲ ನಮ್ಮ ಸಂಘದಾಗೆ, 6 ಜನಕ್ಕೂ ನೋಟಿಸ್ ಹೋಗುತ್ತೆ ಸರ್.
ಹ್ಞೂ ಹ್ಞೂ ಅಮ್ಮ, ಇದು ನೋಟಿಸೇ ಹೋಗಲ್ವಲ್ಲಮ್ಮ ಇದು?
ಅವರು ಹಂಗೆ ಹೇಳ್ತಿದ್ದಾರೆ ಸರ್ ನೋಟಿಸ್.
ಕಳ್ಳರು ಎಲ್ಲರೂ ನೋಟಿಸ್ ಕೊಡ್ತಾರಮ್ಮ.
ಹಾಂ, ಅವರು ನಮ್ಮ ಸಂಘದಾಗಿರೋರಿಗೆ ತಲೆ ತುಂಬಿಟ್ಟಾರೆ, ನೀವು ಅವ್ರು ಕಟ್ಟಲಿಲ್ಲ ಅಂದರೆ ನಿಮಗೆ ಮುಂದೆ ತೊಂದರೆ ಆಗುತ್ತೆ, ನಿಮಗೆ ಮುಂದೆ ತೊಂದರೆ ಆಗುತ್ತೆ.
ಹ್ಞೂ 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 ನೋಟಿಸ್ ಕೊಡೋಕೆ ಹೇಳಮ್ಮ ಅಷ್ಟೇ.
ಪಾಪ ಅವರೆಲ್ಲ ಹೆದ್ರ್ಕೊಂಬಿಟ್ಟಿದ್ದಾರೆ ಸರ್ ಅವರು.
ಮೇಡಮ್, ಆ್ಯಕ್ಚುಲಿ ಇವಾಗ ನಿಮ್ಮ ಪಾಡ ನೀವು ನಿಂತ್ಕೊಳ್ಳಿ, ನಿಮಗೆ ಫಸ್ಟು ನೋಟಿಸ್ ಕೊಡಬೇಕಲ್ವ ಅವರು?
ಹಾಂ ಹ್ಞೂ
ನಿಮಗೆ ಫಸ್ಟ್ ನೋಟಿಸ್ ಕೊಡಲಿ ಬಿಡಿ, ಆಮೇಲೆ ಅವರು ಅವ್ರ ಪಾಡ್ಗೆ ಅವ್ರು ಕಟ್ಕೊಂಡು ಹೋಗ್ಲಿ, ನಮಗೇನಕ್ಕೆ?
ಹಾಂ, ಅದನ್ನೇ ಹೇಳಿದ್ದೀನಿ ಸರ್. ನಾನು ಅವ್ರಿಗೆ ಅದನ್ನೇ ಹೇಳಿದ್ದೀನಿ, ನಾನು ಕಟ್ಟಿಲ್ಲ, ನನಗೆ ನೋಟಿಸ್ ಬರೋದು, ನಿಮಗೆ ಯಾಕೆ ಬರ್ತತೆ, ನಿಮಗೆಲ್ಲ ಬರೋಲ್ಲ, ಹೆದರಿಸ್ತಿದ್ದಾರೆ, ಹೆದರ್ಕೋಬೇಡ್ರಿ, ನಾನಿದ್ದೀನಿ, ಸುಮ್ಮನಿರ್ರಿ, ಏನೇ ಬರಲಿ ನಾನು ಫೇಸ್ ಮಾಡ್ತೀನಿ ಅಂತ.
ಹ್ಞೂ ಹ್ಞೂ ಅಲ್ಲಮ್ಮ, ಧರ್ಮಸ್ಥಳ ಸಂಘದವರು ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿದ್ಬಿಟ್ರ ಅಂತ, ಇಷ್ಟೊಂದು ಲೋಫರ್ ಕೆಲಸಕ್ಕೆ ಇಳಿದ್ಬಿಟ್ರೆ ನಮ್ಮ ಅವರು?
ಹ್ಞೂ ಸರ್, ಎಲ್ಲರನ್ನೂ ಕರ್ಕೊಂಬಂದ್ಬಿಟ್ಟಿದ್ದಾರೆ ಜಗಳ ಮಾಡಕ್ಕೆ ನನ್ನ ಮೇಲೆ.
ಏನು ಬೇಕಾದ್ರೂ ಬಾಯಿ ಬಂದಂಗೆ ಸುಳ್ಳು ಹೇಳ್ತಾರಲ್ಲಮ್ಮ ಅವರು. ಹ್ಞೂ ಅಲ್ಲ, ಏನಕ್ಕೆ ಜಗಳ ಮಾಡ್ತಿದ್ರೆ ಹೇಳಿ?
ಅವರೆಲ್ಲ ನಮ್ಮ ಸಂಘದಾಗೆ ಸರ್ ಎಲ್ಲರೂ ಒಳ್ಳೆಯವರಾಗಿದ್ವಿ, ಒಂದು ಅಕ್ಕ ತಂಗಿಯರ ಥರ ಎಷ್ಟು ಪ್ರೀತಿ ವಿಶ್ವಾಸದಿಂದ ಇದ್ವಿ ಸರ್.
ಹ್ಞೂ ಹ್ಞೂ
ಅವತ್ತು ಅವ್ರು ಮಾತಾಡಿದ್ದು ನೋಡಿ ಅವರೇನ ಇವರು ಅನ್ನಿಸ್ಬಿಡ್ತು, ಆ ಮಟ್ಟಕ್ಕೆ ಅವರೆಲ್ಲ ಮಾತಾಡಿದರು.
ಹ್ಞೂ ಹ್ಞೂ
ನೀನು ಕಟ್ಟಬೇಕಂದ್ರೆ ಕಟ್ಟಬೇಕು, ಯಾಕೆ ಕಟ್ಟಲ್ಲ ನೀನು, ನಾವೆಲ್ಲ ಸೈನ್ ಹಾಕಿದ್ದೀವಿ ನಿನಗೆ, ನಿನಗೆ ಲೋನ್ ಆಗ್ತಿತ್ತಾ ನಾವು ಸೈನ್ ಹಾಕಲಿಲ್ಲ ಅಂದರೆ?
ಅವ್ರಿಗೂ ಗೊತ್ತಾಗತ್ತಮ್ಮ. ಅವ್ರಿಗೆ ಹೇಳಿ, ನಿಮಗೂ ನಾನು ಸೈನ್ ಹಾಕಿದ್ದೀನಿ, ನನ್ನ ದುಡ್ಡಿಗೆ ಇವರು ಲೆಕ್ಕ ಕೊಟ್ಟಿಲ್ಲ, ಆಮೇಲೆ ನೀವು ಈಸ್ಕೊಡ್ಬೇಕಲ್ವಾ?
ಹಾಂ, ನೀ ಅಲ್ಲ, ನೀನು ಏನಾರು ಕಟ್ಟಲಿಲ್ಲ ಅಂದರೆ ಕಪಾಳಕ್ಕೆ ಹೊಡ್ದು ಹೊಡ್ದು ಕಟ್ಟಿಸ್ತಾರಂತೆ ಸರ್ ನನಗೆ.
ಅವ್ರ ದುಡ್ಡಿಗೂ ನೀವು ಸೈನ್ ಹಾಕಿದ್ರಲ್ವಾ? ಯಾರು ಹೇಳಿದ್ದು?
ನಮ್ಮ ಸಂಘದವ್ರು ಹೇಳ್ತಿರೋದು, ಕಪಾಳಕ್ಕೆ ಹೊಡ್ದು ಕಟ್ಟಿಸ್ತೀವಿ, ನಾವೇನು ಸಂಘದಾಗಿಲ್ವೇನು ಅವರಿಗೆ?
ಪಾಪ ಪಾಪ ಅವ್ರಿಗೆ ಗೊತ್ತಿಲ್ಲ ಬಿಡಿ. ಆಯಿತು, ಅವನೇ ಇನ್ನೊಂದ್ಸಲ ಕೂಸ್ಕೊಂಡು ನಿಧಾನವಾಗಿ ಕೇಳಿ, ನಿಮ್ಮ ನಾನು ಇಷ್ಟು ಕಟ್ಟಿದ್ದೀನಿ, ನೀವು ಕೂಡ ಇದೇ ಥರ ಸುಳ್ಳು ಸುಳ್ಳಾಗಿ ದುಡ್ಡು ಕಟ್ತೀರಾ ನೀವು?
ಹಾಂ ಹ್ಞೂ
ಕಟ್ಟಾಗ ನೀವು ಬೇಕಾದ್ರೆ ನೀವು ಕಟ್ಟಿಕೊಳ್ಳಿ, ನನ್ನ ದುಡ್ಡು ಜಾಸ್ತಿ ಆಗಿದೆ ಅಲ್ವಾ, ನಾನು ಕೇಳ್ತಾ ಇದ್ದೀನಿ, ಕಟ್ಟಲ್ಲ ಅಂತ ಹೇಳೇ ಇಲ್ವಲ್ಲ, ಯಾಕೆ ಇಷ್ಟೊಂದು ರೌಡಿಸಮ್ ಮಾಡ್ತಾ ಇದ್ದಾರೆ ಅಂತ ಸುಮ್ಮನೆ ಮೆಲ್ಲಗೆ ಕೇಳಿ ನೋಡಿ.
ಹ್ಞೂ ಹಾಂ
ಯಾಕೆಂದ್ರೆ ಇದು ಊರು ಊರನ್ನೇ ಹಾಳು ಮಾಡೋಂಥ ಕೆಲಸ ಧರ್ಮಸ್ಥಳ ಸಂಘದ ಅನೇಕ ಕಡೆ ನಡೀತಾ ಇರೋಂಥದ್ದು.
ಹಾಂ
ಅವ್ರಿಗೆ ಮಾನವೀಯತೆ ಈ ಕನಿಕರ ಇಲ್ಲ ಅವ್ರಿಗೆ. ಅವ್ರು ಇದ್ದಿದ್ರೆ ಮೇಲಧಿಕಾರಿಗಳೇ ಬಂದು ನಿಮ್ಗೆ ನೋಟಿಸ್ ಕೊಡ್ತಾ ಇದ್ರು, ಏನೊಂದು ಮಾಡ್ತಾ ಇದ್ರು ಆ್ಯಕ್ಚುಲಿ.
ಹಾಂ ಹಾಂ
ಅವ್ರುಗಳನ್ನ ಕರ್ಕೊಂಡ್ಬಂದು ಚೂ ಬಿಟ್ಬಿಟ್ಟು ಮಾಡ್ತಿರಲಿಲ್ಲ. ಆಯಿತು, ಈಗ ನಿಮ್ಗೂ ಅಷ್ಟು ಸಂಘದವ್ರಿಗೂ ಏನಂತ ಇದಾಗಿದೆ, ಅಗ್ರಿಮೆಂಟ್ ಆಗಿದೆ?
ಸರ್, ಅಲ್ಲ ಸರ್, ಹಾಂ ಏನಾಗೈತೋ ಗೊತ್ತಿಲ್ಲ ಸರ್. ನಾವು ಒಟ್ಟು 6 ಜನ ಸಂಘದಾಗಿದ್ವಿ.
ಮತ್ತು ಅದನ್ನ ಇಸ್ಕೊಳ್ಳಿ ಕೇಳಿ, ಸೈನ್ ಹಾಕೋದಂತಲ್ಲ, ಫಸ್ಟು ಆ ಸೈನ್ ಹಾಕಿರೋದು, ಅಗ್ರಿಮೆಂಟ್ ಸೈನ್ ಹಾಕಿರೋದು ಇಸ್ಕೊಳ್ಳಿ ನಿಮಗೂ ನಿಮ್ಮ ಸಂಘಕ್ಕೂ.
ಹಾಂ
ಆಮೇಲೆ ಬ್ಯಾಂಕ್ ಅವರು ನಿಮ್ಮ ಅಕೌಂಟ್ನ ನೋಡಬಾರ್ದು ಅನ್ನೋದಕ್ಕೆ ಬ್ಯಾಂಕ್ ಅವರು ಮತ್ತು ಅವರ ಕಂಪ್ನಿಯವ್ರು ಮಾಡ್ಕೊಂಡಿದ್ದಲ್ಲ ಆ ಒಂದು ಅಗ್ರಿಮೆಂಟ್ ಇಸ್ಕೊಳ್ಳಿ.
ಹಾಂ ಸರ್. ಹಾಂ
ಅವ್ರೇನಾದರೂ ಏ ನಾನು ಯಾಕೆ ನೀನು ಕೊಡಬೇಕು, ಏ ನೀನೇನು ಅಂತವಳ ಇಂಥವಳ ಅಂತಂದರೆ ನಾನು ಕೊಡಲ್ಲ ಅಂತಲೇ ಹೇಳಿ.
ಹಾಂ
ಎಲ್ಲನೂ ಎಲ್ಲರಿಗೂ ಕೊಡಬೇಕಮ್ಮ.
ಆಯಿತು.
ನಿಮ್ಮ ದುಡ್ಡು ಇದು ಆ್ಯಕ್ಚುಲಿ ಅಲ್ವಾ, ನಿಮ್ಮ ದುಡ್ಡಲ್ವಾ?
ಹ್ಞೂ ಹ್ಞೂ
ಏ 100-200 ರೂಪಾಯಿನ ಇದು ಹೋಗ್ಲಿ ಅನ್ನಕ್ಕೆ? 1000 ರೂಪಾಯಿ ಎಲ್ಲಿಂದ ತರ್ತೀರಮ್ಮ?
ಸರ್ ನಂದು 53,000 ರೂಪಾಯಿ ಡಿಫ್ರೆನ್ಸ್ ಆಗೈತೆ ಸರ್ ನನಗೆ.
ಹಾಂ
LICದು ಕಟ್ತಿರೋದು ಮತ್ತು ಉಳಿತಾಯದ್ದು, ಹಾಂ, ಮತ್ತು ಬಡ್ಡಿಗೆ ಇವ್ರು ಎಕ್ಸ್ಟ್ರಾ 10,000 ಮುರ್ಕೊಂಡಿರೋದು, 53,000 ರೂಪಾಯಿ ಡಿಫ್ರೆನ್ಸ್ ಆಗೈತೆ ಸರ್ ನನಗೆ.
ಹ್ಞೂ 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 ಯಾವ ಸಂಘದ ಹೆಸರೇನಮ್ಮ?
ಧರ್ಮಸ್ಥಳ ಸಂಘ ಸರ್ ನಾನು.
ಅಲ್ಲಲ್ಲ, ಯಾವುದು?
ಶ್ರೀರಾಮ ಶ್ರೀರಾಮ ಶ್ರೀರಾಮ್.
ಶ್ರೀರಾಮ್ ಸಂಘ. ಎಲ್ಲಿ ಬರುತ್ತಮ್ಮ, ಯಾವ ಊರಿದು?
ಹಾಂ ಸರ್, ಚಿತ್ರದುರ್ಗ ಸರ್.
ಯಾವ ಯಾವ ಹಳ್ಳಿ ಬರುತ್ತೆ?
ಹಳ್ಳಿ ಅಲ್ಲ ಸರ್, ಚಿತ್ರದುರ್ಗ ಟೌನೇನೆ, Gopalapura police quarters sir.
ಟೌನೇನೆ? ಹ್ಞೂ. ಓ, ಪೊಲೀಸ್ ಕ್ವಾರ್ಟರ್ಸ್. ಸರಿಮ್ಮ, ಪೊಲೀಸ್ ಕ್ವಾರ್ಟರ್ಸ್ ಒಳಗಡೆನೂ ಬಂದಿದ್ದಾರೆ ಅವರು?
ಹ್ಞೂ ಹ್ಞೂ ಸರ್, ಪೊಲೀಸ್ ಕ್ವಾರ್ಟರ್ಸ್ ಎದುರುಗಡೆನೇ ನಮ್ಮ ಮನೆ, ಪೊಲೀಸ್ ಕ್ವಾರ್ಟರ್ಸ್ ಮನೆಯೇ ಎದುರುಗಡೆದೇ ಮನೆ.
ಆಯಿತು, ಏನು ಟೆನ್ಷನ್ ಇಲ್ಲಮ್ಮ. ನೀವು ಕಟ್ಟೋ ದುಡ್ಡು ಯಾವತ್ತೂ ನೀವು ಧರ್ಮಸ್ಥಳ ಸಂಘಕ್ಕೆ ಮೋಸ ಮಾಡಬೇಡಿ ದಯವಿಟ್ಟು.
ಹಾಂ.
ಒಂದು ಹೇಳ್ತೀನಿ, 1 ರೂಪಾಯಿನೂ ನೀವು ಕಟ್ಟಿ, ಹಾಂ.
ಇಲ್ಲ ಸರ್, ನಾನು ಕಟ್ತೀನಿ ಸರ್ ನಾನು.
ಆದರೆ ಒಂದು ಹೇಳ್ತೀನಿ, ಅವರು ನಿಮ್ಗೆ ಲೆಕ್ಕ ಕೊಡಲಿಲ್ಲ ಅಂದರೆ ನೀವು ಕಟ್ಟಕ್ಕೆ ಹೋಗಬೇಡಿ.
ಹ್ಞೂ
ಇಷ್ಟೇ ಹೇಳ್ತದೆ, ಕಟ್ಟೋವರೆಗೂ ಲೆಕ್ಕ ಕೊಡಬೇಡಿ.
ಹಾಂ ಸರ್.
ಯಾಕಂದ್ರೆ ನಿಮ್ಮಂಥವ್ರ ಅಲ್ಲಿ ಹಣನ ತಿಂದು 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 ಇವತ್ತು ದೊಡ್ಡವರು ಅಂತ ಅನ್ಸ್ಕೊಂಡು ನೀವುಗಳು ಮಾತಾಡಿದ್ರೆ ನಿಮ್ಮ ಬಾಯಿನೇ ಮುಚ್ಚೋ ಅಂತ ಅಷ್ಟು ಮಟ್ಟಕ್ಕೆ ಬೆಳೆದ್ರೆ ಅಂದರೆ ಅದು ನಿಮ್ಮ ದುಡ್ಡೇ ಅದು ಅಲ್ವಾ?
ಹಾಂ ಸರ್.
ಅದಕ್ಕೆ ನೀವು ನಿಮಗೆ ನೀವೇ ಪ್ರಶ್ನೆ ಮಾಡ್ಕೋಬೇಕು, ನಿಮಗೆ ನೀವೇ ಫಸ್ಟ್ ಉದ್ಧಾರ ಆಗಬೇಕು. ಬಾಕಿದ್ ಬಿಡಿ, ಸರ್ಕಾರ ಬರುತ್ತೆ
ಸರ್ ಕ್ಲೀನ್ ಚಿಟ್ ಮಾಡ್ಕೊಳಕ್ಕೆ ಬರುತ್ತಾ ಸರ್ ಇವರಿಗೆ?
ಅಮ್ಮ, ಏನು ಬರಲ್ಲಮ್ಮ. ಅಲ್ಲ, ಅವ್ರು ಏನಾರು ಮಾಡ್ಕೊಳ್ಳಿ, ಅವರು ಕ್ಲೀನ್ ಚಿಟ್ ಏನಾರು ಮಾಡ್ಕೊಳ್ಳಿ, ನಮ್ಗೆ ಗೊತ್ತಿಲ್ಲ. ಅದು ರೂಲ್ಸೇ ಇಲ್ವಲ್ಲಮ್ಮ. ನೀವು ಕಟ್ಟಿಲ್ಲ ಅಂದಮೇಲೆ ನಿಮಗೆ ನೀವು ನೋಟಿಸ್ ಕೊಡಬೇಕು, ನಿಮಗೆ ಕೋರ್ಟ್ಗೆ ಎಲ್ಲಿ ಕರ್ಕೊಂಡು ಹೋಗ್ಬೇಕು.
ಹ್ಞೂ
ಯಾರು ಯಾವುದೇ ತೊಂದರೆ ಕೊಟ್ಟರು ಕೂಡ ಕೋರ್ಟಲ್ಲಿ ತಾನೇ ಹೋಗ್ಬೇಕು ನಾವು. ಇವ್ರು ಕೋರ್ಟ್ಗಳಿಗೆ ಯಾಕೆ ಬರುತ್ತಲ್ಲ?
ಅದೇ ಸರ್, ನಮ್ಮ ಅಕ್ಕನ ಮಗಳು ಇದ್ದಾಳೆ ಸರ್ ಇದೇ ಸಂಘದಾಗೆ.
ಹಾಂ
ಅವ್ರಿಗೆ ಹೋಗಿ ಆ ಥರ ಅವರು ಕಟ್ಟಿಲ್ಲ. ಇವಾಗ ನಾನು ಕಟ್ಟೋದು ನಿಲ್ಲಿಸ್ಮೇಲೆ ಅವ್ರದ್ದು ಲೆಕ್ಕ ಹೆಚ್ಚು ಕಮ್ಮಿ ಆಗೈತೆ.
ಹ್ಞೂ ಹಾಂ ಹ್ಞೂ
7,000 ಬಡ್ಡಿ ತಗೊಳತ್ತಕ್ಕೆ ಬರೀ 9 ತಿಂಗಳಿಗೇನೆ 8,500 ರೂಪಾಯಿ ಬಡ್ಡಿ ತಗೊಂಡಾರೆ ಇವರು
ಅಪ್ಪ.
1 ಲಕ್ಷಕ್ಕೆ.
ಹ್ಞೂ, ಅದ್ಯಾಕೆ ನಿಮ್ಮ ಸಂಘದವ್ರಿಗೆ ಅರ್ಥ ಆಗ್ತಿಲ್ಲ?
ಅದಕ್ಕೆ ಸರ್ ಅವರೂ ನಮ್ಮ ಮಗಳೇನು ಹೇಳಿದಾಳೆ, ಇಲ್ಲ ನಮ್ಮ ಅಮ್ಮನ ಲೆಕ್ಕ ಕ್ಲೀನ್ ಆಗೋವರೆಗೂ ನಾವು ಕಟ್ಟಲ್ಲ, ನಮಗೂ ಮೋಸ ಆಗೈತೆ, ಅವ್ರ ಲೆಕ್ಕ ಎಲ್ಲ ತಂದು ಕೊಡಿರಿ, ಆಮೇಲೆ ನಾವು ಕಟ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಸರಿಮ್ಮ.
ಅದಕ್ಕೆ ಅವರಿದ್ದರು, ಇಲ್ಲ ನೀವು ಕ್ಲೀನ್ ಚಿಟ್ ಮಾಡ್ಕೊಳ್ರಿ, ಅವಳದು ಬೇಡ ಬೇಡ, ಅವಳ ಸವಾಸನೆ ಬೇಡ, ನಾನು ನೀವು ಬೇರೆ ಬುಕ್ ಕೊಡ್ತೀನಿ, ನೀವು ಕಟ್ಕೊಂಡು ಹೋಗ್ರಿ ನಿಮ್ಮ ಪಾಡಿಗೆ ನೀವು, ಇಲ್ಲ ಅಂದರೆ ನಿಮಗೆ ಭಾಳ ತೊಂದರೆ ಅನುಭವಿಸ್ತೀರಾ ಮುಂದೆ ಅಂತ ಎಲ್ಲ ಹೇಳಿದ್ದಾರೆ.
ಹ್ಞೂ ಮಾಡ್ಕೊಂಡು ಹೋಗ್ಲಿ ಬಿಡಿ, ಆಯಿತು. ಈಗ ನೀವು ಅಯ್ಯೋ ಅಮ್ಮ ಇರಲಿ ಪಾಪ, ಇವರು ಮೊದಲಿಂದ ಹಂಗೆ ಅನ್ಕೊಂಡ್ ಬರ್ತಾ ಇದ್ದಾರೆ. ಈಗ ಅವರು ಮೆಂಟ್ಲಾಗ್ಬಿಟ್ಟವ್ರೆ, ಹುಚ್ಚರಾಗ್ಬಿಟ್ಟವ್ರೆ ಪಾಪ.
ಹ್ಞೂ ಹಾಂ
ಅದಕ್ಕೆ ಏನೇನೋ ಮಾತಾಡ್ತಾರೆ. ಇವಾಗ ನೀವು ಕಟ್ಟಲಿಲ್ಲ ಅಂದರೆ ನಿಮ್ಮ ಮೇಲೆ ಆಕ್ಷನ್ ತಗೋಬೇಕು, ಬೇರೆ ಯಾರೂ ಇಲ್ಲ.
ಹಾಂ ಹಾಂ
ಈಗ ಅವ್ರು ಕ್ಲೀನ್ ಚಿಟ್ ಕೊಂಡ್ಕೊಂಡು ಅವರೇ ಕಟ್ಟಿಸ್ಕೊಂಡು ಹೋಗ್ತಾರೆ ಅಂದರೆ ಕಟ್ಟಿಸ್ಕೊಂಡು ಹೋಗ್ಲಿ. ಆ ದುಡ್ಡು, ಆ ಬುಕ್ನ ಯಾರೂ ಕೊಡಬೇಡಿ, ನೀವೇ ಇಟ್ಕೊಳ್ಳಿ. ನೆಕ್ಸ್ಟು ನೀವೇ ಕೋರ್ಟು ಕೇಸ್ ಹಾಕ್ಬೋದು, ನಾನು ನಿಮಗೆ ಫ್ರೀಯಾಗಿ ಹಾಕ್ಸಿಸ್ಕೊಡ್ತೀನಿ, ಸರಿನಾ?
ಹಾಂ ಸರ್. ಹಾಂ ಹಾಂ ಸರ್, ಆಯ್ತು.
ಹ್ಞೂ
ನೀವು ಆರಾಮಾಗಿರಿಮ್ಮ. ನಾನು ಹೇಳ್ತಿರೋದು ಧರ್ಮಸ್ಥಳ ಸಂಘಕ್ಕೆ ಮೋಸ ಮಾಡಬೇಡಿ.
ಹಾಂ
ಆದ್ರೆ ಮೋಸ ಮಾಡಿದ್ರೆ ಧರ್ಮಸ್ಥಳ ಸಂಘಕ್ಕೆ ಯಾವ ಕಾರಣಕ್ಕೂ ದುಡ್ಡು ಕಟ್ಬೇಡಿ, ಇಷ್ಟೇ ಅಮ್ಮ.
ಸರ್, ನನಗೆ ಕರಳು ಇನ್ಫೆಕ್ಷನ್ ಆಗಿ ಕರಳೆ ತೆಗಿಯೋಂಥ ಸಮಸ್ಯೆ ಬಂದಿತ್ತು ಸರ್ ನನಗೆ.
ಹ್ಮ್
ಅಂಥ ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆಗ್ಬೇಕಾದ್ರೂ ಸಂಘಕ್ಕೆ ದುಡ್ಡು ಕಟ್ಟಿ ನನ್ನಿಂದ ಇನ್ನೊಬ್ರಿಗೆ ಅಷ್ಟು ಜನಕ್ಕೂ ತೊಂದರೆ ಆಗಬಾರ್ದಲ್ಲ ಅಂತ ಬೇರೆಯವ್ರ ತಗ ದುಡ್ಡು ಇಸ್ಕೊಂಡು ಕಟ್ಟೋಗಿದ್ದೀನಿ ಸರ್.
ಹ್ಮ್
ಇದುವರೆಗೂ ನಾನು ಒಬ್ರ ಹತ್ರನೂ ಕಟ್ಟಿರಿ ಅಂತ ಹೇಳಿಲ್ಲ, ನನ್ನ ದುಡ್ಡು ಹಂಗೆ ಕಟ್ಕೊಂಡು ಹೋಗಿದ್ದೀನಿ ಸರ್.
ಹ್ಮ್ ಹ್ಮ್
ನಮ್ಮ ಸಂಘ ಅಂದರೆ ಒಂದು ವಾರ ನಿಲ್ಲಿಸಿಲ್ಲ ಸರ್, ಅಷ್ಟು ಚೆನ್ನಾಗಿ ಕಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅಂತೇಳಿ ನನಗೆ ಇವಾಗ ಯಾಕೆ ಹಿಂಗೆ ಮಾಡ್ತೀನಪ್ಪ ಅಂದರೆ, ನನಗೆ ಮೋಸ ಆಗೈತಲ್ಲ ಸರ್, ನನಗೆ ಇಷ್ಟು ದಿನ ಗೊತ್ತಿರಲಿಲ್ಲ, ಇವಾಗ ನನಗೆ ಗೊತ್ತಾಗೈತೆ ನನಗೆ ಹಿಂಗೆ ಬಡ್ಡಿಗೆ ಮೋಸ ಮಾಡಿದ್ದಾರೆ, ದುಡ್ಡಿಗೆ ಮೋಸ ಮಾಡಿದ್ದಾರೆ ಅಂತ.
ಹ್ಮ್ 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 ಅಲ್ಲ ಅಮ್ಮ, ಈಗ ನಿಮ್ಗೆ ಮೋಸ ಆಗಿದೆ ಅಲ್ವಾ?
ಅದಕ್ಕೋಸ್ಕರ ಕಟ್ಟೋದು ನಿಲ್ಸಿದ್ದೀನಿ.
ನೀವು ಮೋಸ ಆಗಿರೋದು ನಿಮ್ಮ ಸಂಘದವ್ರಿಗೂ ಕೂಡ ಗೊತ್ತಲ್ವಮ್ಮ?
ಹ್ಞೂ ಹಾಂ ಸರ್, ಅವರಿಗೂ ಗೊತ್ತಿರಲಿಲ್ಲ ಸರ್. ಮೊನ್ನೆ ಈಗ ಬಂದು ಹಿಂಗೆಲ್ಲ ಗಲಾಟೆ ಮಾಡಿಬಿಟ್ರು.
ಹ್ಮ್
ಆಮೇಲೆ ಅವ್ರಿಗೆ ಏನು ಅಂತಲೇ ಗೊತ್ತಿಲ್ಲ, ನನ್ನ ಹತ್ರ ಯಾಕೆ ಬಂದು ಗಲಾಟೆ ಮಾಡ್ತಿದ್ದೀವಿ ಅಂತಲೂ ಗೊತ್ತಿಲ್ಲ ಅವರಿಗೆ. ಅವ್ರಿಗೇನು ಈರಮ್ಮ ದುಡ್ಡು ಕಟ್ಟಿಲ್ಲ, ಅದಕ್ಕೆ ಮೇಡಮ್ ಫೋನ್ ಮಾಡಿಬಿಟ್ಟು ಈರಮ್ಮ ದುಡ್ಡು ಕಟ್ಟಿಲ್ಲ ಬರ್ರಿ ಕಟ್ಟಿಸ್ರಿ ಅಂತೇಳಿ ನೀವು ಎಲ್ಲ ಸೈನ್ ಹಾಕಿದ್ದೀರಾ, ಹಾಂ ಕರ್ಕೊಂಬಂದಿದ್ರು.
ಹ್ಮ್ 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 ಕರ್ಕೊಂಬಂದಿರೋದು ಸುಳ್ಳು ಹೇಳಿ. ಹಾಂ ಹ್ಮ್
ಆಮೇಲೆ ಅವರಿಗೆಲ್ಲ ಫೋನ್ ಬಂದು ಹೋದ್ಮೇಲೆ ನಾನು ಹಿಂಗೆಲ್ಲ ಲೆಕ್ಕ ಹೇಳಿದ್ನಾ, ಅವರೇ ಫೋನ್ ಮಾಡಿದರು ನೈಟು, ಈರಮ್ಮ ತಪ್ಪಾಯಿತು, ನಿನಗೆ ಹಿಂಗೆಲ್ಲ ಮೋಸ ಆಗೈತೆ ಅಂತ ನಮಗೆ ಗೊತ್ತಿರಲಿಲ್ಲ, ಮೇಡಮ್ ಅವ್ರು ಹಿಂಗೆ ಹೇಳಿ ಕರ್ಕೊಂಬಂದಿದ್ರು ನಮ್ಮನ್ನು, ಅದಕ್ಕೋಸ್ಕರ ಬಂದು ನಾವು ಕೇಳಿದ್ವಿ ಹೊರ್ತು ಹಿಂಗೆಲ್ಲ ಮೋಸ ಆಗೈತೆ ಅಂತ ಗೊತ್ತಿದ್ದರೆ ನಾವು ನಿಮ್ಮ ಮನೆ ಹತ್ರನೂ ನಾವು ಬರ್ತಿರಲಿಲ್ಲ
ಹಾಂ ಹ್ಮ್ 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 ಈಗ ಅವ್ರುಗಳನ್ನೇ ನಿಮ್ಮ ಸಂಘದವ್ರನ್ನೇ ಅವ್ರವ್ರ ಅಕೌಂಟ್ನ ಫಸ್ಟ್ ಅವ್ರವರೇ ಚೆಕ್ ಮಾಡಿಸ್ಕೊಳಕ್ ಹೇಳಿ
ಅಂತ ಫೋನ್ ಮಾಡಿ ಹೇಳಿದ್ರು. ಹಾಂ ಹಾಂ ಸರ್.
ಅಲ್ವಾ? ಅವ್ರವ್ರು ಈಗಲೇ ಚೆಕ್ ಮಾಡಿಸ್ಕೊಂಬಿಡ್ಲಿ, ಇನ್ನು ಮೇಲಾದ್ರೂ ಅವ್ರು ಕರೆಕ್ಟಾಗಿ ಕಟ್ಕೊಂಡು ಹೋಗ್ಲಿ ಅವರು.
ಹ್ಞೂ ಹಾಂ ಸರ್. ಅವರಿಗೆ ನೋಟಿಸ್ ನನಗೆ ಬರ್ತತೆ ನಮಗೆ ಬರ್ತತೆ ಅನ್ನೋ ಭಯ.
ಯಾವ ನೋಟಿಸ್ ಬರುತ್ತಮ್ಮ?
ಹಾಂ ಸರ್.
ಆಯ್ತಮ್ಮ, ಫಸ್ಟ್ ಬಂದರೆ ನಿಮಗೆ ಬರಬೇಕಲ್ವಾ?
ಹಾಂ ಸರ್.
ಅದೆಷ್ಟು ವರ್ಷನಾದರೂ ಆಗ್ಲಿಮ್ಮ, ಸರಿನಾ?
ಹಾಂ ಸರ್.
ನಿಮಗೆ ಬಂದಮೇಲೆ ನನಗೆ ಹೇಳಿಮ್ಮ, ನಾನು ನಿಮಗೆ ಫ್ರೀ ಕೇಸ್ ಮಾಡಿಸೋದು ಇದು ಮಾಡಿಸ್ಕೊಡ್ತೀನಿ.
ಹಾಂ
ಇದು ಇಷ್ಟು ದಿನ ಬಿಟ್ಟವ್ರು ಯಾರಿಗೂ ನೋಟಿಸೇ ಬಂದಿಲ್ವಲ್ಲ, ಯಾರು ಕೋರ್ಟ್ಗೆ ಕರ್ಕೊಂಡು ಹೋಗ್ತಿಲ್ವಲ್ಲ.
ಹಾಂ ಆಯಿತು.
ಕೇಳಿದ್ರೆ ನಮ್ಮಲ್ಲಿ ಆ ಕಾನೂನು ಇಲ್ಲ ಅಂತಾರೆ ಅವರು.
ಹಾಂ ಸರ್.
ಕಾನೂನು ಇಲ್ಲ ಅಂದಮೇಲೆ ನಿಮ್ಮ ದುಡ್ಡನ್ನ ಇನ್ಯಾರೋ ಒಬ್ರು ದುಡ್ಡು ಕಟ್ಟು ಬಡ್ಡಿ ಕಟ್ಟಲಿಲ್ಲ ಅಂತಂದ್ಮೇಲೆ ನೀವು ಕೋರ್ಟ್ಗೆ ಹಾಕೋ ತಾಕತ್ತೆ ಇಲ್ವಾ ನಿಮಗೆ ಅಂತ ನಾನು ಕೇಳ್ತಾ ಇರೋದು.
ಹಾಂ ಸರ್. ಹಾಂ
ಹ್ಞೂ ಅಲ್ವಾ? ನೀವು ನಿಯತ್ತಾಗಿ ದುಡ್ದಿದ್ರೆ ನೀವು ಕೋರ್ಟ್ ಕರ್ಕೊಂಡು ಹೋಗ್ತಿದ್ರಿ.
ಹಾಂ ಸರ್, ಅಕಸ್ಮಾತ್ ಅವರೇ ಪ್ರಿಂಟ್ ಮಾಡ್ಕೊಂಡು ಯಾವುದಾದ್ರೂ ನೋಟಿಸ್ ಕಳಿಸಿದ್ರೆ ಅದಕ್ಕೆ ಮುಂದೆ ಏನು ಮಾಡ್ಬೇಕು ಸರ್?
ಅವರೇ ಜೈಲ್ಗೆ ಹೋಗ್ತಾರೆ, ಅವರೇ ಜೈಲ್ಗೆ ಹೋಗ್ತಾರಮ್ಮ. ಏನು ಇವ್ರು ಜಡ್ಜ, ಇವ್ರೇ ಪ್ರಿಂಟ್ ಮಾಡ್ಕೊಂಬರಕ್ಕೆ?
ಅವರೇ ಜೈಲಿಗೆ ಹೋಗ್ತಾರಾ ಸರ್? ಹಾಂ ಹಾಂ ಹ್ಞೂ ಆಯಿತು ಸರ್.
ಹ್ಞೂ ಬಟ್ ಲೆಕ್ಕನ ಪಕ್ಕ ಇಸ್ಕೊಳ್ಳೋರು ಕೊಟ್ಬಿಡಿ.
ನಿಮ್ಮ ಧೈರ್ಯದ ಮೇಲೆ ನಾವು ಧೈರ್ಯವಾಗಿದ್ದೀವಿ ಸರ್. ನಮಗೆ ಇಷ್ಟು ಅನ್ಯಾಯ ಆಗ್ತೈತೆ ಅಂತ ನಿಮ್ಮ ಚಾನಲ್ ನೋಡಿದ ಮೇಲೆ ನಮಗೆ ಗೊತ್ತಾಗಿತ್ತು ಸರ್.
ಹ್ಞೂ ಆಯಿತು, ಒಳ್ಳೇದಾಗಲಿ.
ನಿಮ್ಮಿಂದ ಎಷ್ಟೋ ಜನಕ್ಕೆ ಜ್ಞಾನೋದಯ ಆಗೈತೆ ಸರ್, ದೇವರಾಣೆ ಸುಳ್ಳು ಹೇಳ್ತಿಲ್ಲ ನಾನು.
ಹ್ಞೂ ಹ್ಞೂ
ನಿಮ್ಮಿಂದಲೇ ಎಷ್ಟೋ ಜನ ಇದ್ರ ಬಗ್ಗೆ ಮೋಸದ ಬಗ್ಗೆ ತಿಳ್ಕೊಂಡು ಇವತ್ತು ಎಚ್ಚೆತ್ಕೊಂಡಿದ್ದಾರೆ ಸರ್. ಇಲ್ಲಾಂದಿದ್ರೆ ಇನ್ನೂ ಮೋಸ ಹೋಗ್ತಾನೇ ಇದ್ದರು.
ಅದೇ ಎಲ್ಲದಕ್ಕೂ ಒಂದು ಅಂತ್ಯ ಅಂತ ಇರುತ್ತಮ್ಮ, ಕೊನೆಯದು ಅಂತ ಇರುತ್ತೆ.
ಹಾಂ
ಸೊ ನಾನು ಕೂಡ ಆ ಸಂಘದ ವಿರುದ್ಧ ಅಲ್ಲಮ್ಮ, ಸಂಘ ಬಗ್ಗೆ ಅಪಪ್ರಚಾರ ಮಾಡಬೇಕು ಅನ್ನೋದು ಉದ್ದೇಶ ನನಗೆ ಯಾವತ್ತೂ ಇಲ್ಲ. ಆದರೆ ಸಂಘದವರು ಸುಳ್ಳು ಮಾಡಿದಾಗ ನಿಮ್ಮಂಥ ಬಡ ಹೆಣ್ಣು ಮಕ್ಕಳು ಪಾಪ ನಿಮ್ಮ ಗಂಡಿರು ಬೆವರು ಸುರಿಸಿ ಎಲ್ಲೆಲ್ಲ ದುಡ್ಕೊಂಡೆಲ್ಲ ಬರ್ತಾರೆ, ಹೊಲ ಮನೆಗಳಲ್ಲೆಲ್ಲ ಹತ್ತತ್ತು ರೂಪಾಯಿನೂ ಕೂಡ ಕೂಡಿಟ್ಟು ಆ ದುಡ್ಡು ತಗೊಂಡಾಗ ಕಿತ್ಕೊಂಡು ತಿಂದಾಗ ನಮ್ಗೆ ಹೊಟ್ಟೆ ಉರಿಯಲ್ಲೇನಮ್ಮ?
ಹಾಂ ಹಾಂ ಸರ್.
ನಿಮ್ಮ ಕಣ್ಣೀರು ನೋಡಿದ್ರೆ ನಮ್ಗೆ ಹೊಟ್ಟೆ ಉರಿಯಲ್ಲಮ್ಮ?
ಹಾಂ ಸರ್ ನಿಜವಾಗ್ಲೂ ಸರ್, ನಾನು ಎಂಥ ಪರಿಸ್ಥಿತಿಯಲ್ಲಿ ಅವರಿಗೆಲ್ಲ ದುಡ್ಡು ಕಟ್ಟಿದ್ದೀನಿ ಅಂದರೆ ನಾನು ಹೇಳೋಕ್ಕಾಗಲ್ಲ ಸರ್. ವಾರ ವಾರ ಕಣ್ಣೀರು ಹಾಕೊಂಡು ದುಡ್ಡು, ಕೊನೆಗೆ ಒಂದ್ಸರಿ ದುಡ್ಡು ಕಟ್ಟೋಕ್ಕಾಗ್ದಲೇ ದೇವ್ರ ಹತ್ರ ಹೋಗಿ ಬೇಡ್ಕೊಂಬಿಟ್ಟಿದ್ದೀನಿ ಸರ್ ನಾನು. ಇರಲ್ಲಮ್ಮ, ನಾನು ಸತ್ತೋಗ್ಬಿಡ್ತೀನಿ, ಇಷ್ಟು ಕಷ್ಟ ಕೊಡೋಕ್ಕೆ ನೀನು ನನ್ನನ್ನು ಉಳಿಸಿದೇನಮ್ಮ ಅಂತೇಳಿ ದೇವ್ರ ಹತ್ರ ಹೋಗಿ ಕಣ್ಣೀರು ಇಟ್ಬಿಟ್ಟಿದ್ದೀನಿ ಸರ್. ನನಗೆ ವಾರ ಆಗಲೂ 1600 ರೂಪಾಯಿ ಕಟ್ಟಬೇಕು, ತಿಂಗಳಾಗ್ಲೂ ಇಷ್ಟಕ್ಕೊಂದು ಕಟ್ಟಬೇಕಲ್ಲಪ್ಪ, ಎಲ್ಲಿಂದ ತರೋಣ, ದುಡಿಯೋರು ಯಾರೂ ಇಲ್ಲ ಮನೆಗೆ, ಅಮ್ಮ ನಾನು ಇಬ್ಬರೇ, ಅಣ್ಣ ಬೇರೆ ಹೋದ, ಅಪ್ಪ ತೀರೋದ್ರು ಕೊರೋನಾ ಟೈಮಲ್ಲಿ. ಇರೋದೊಂದು ಪುಟ್ಟ ಅಂಗಡಿ, ಅದು ವ್ಯಾಪಾರ ಇಲ್ಲ ಸರ್. ನಮಗೆ ಜೀವಕ್ಕೆ ಬಂದ್ಬಿಟ್ಟೆ ಸರ್.
ಏನು ಬಿಸ್ನೆಸ್ ಅಮ್ಮ ನಿಮ್ಮದು?
ನಮಗೆ ಅಂಗಡಿ ಹಾಕೊಂಡಿದ್ದು ಸರ್, ಸಣ್ಣದು ಕಿರಾಣಿ ಅಂಗಡಿ.
ಹ್ಮ್. ವಾರ ವಾರಕ್ಕೆ ಹೆಂಗಮ್ಮ ದುಡ್ಡು ಕಟ್ತಾ ಇದ್ರಿ ನೀವು ಅಷ್ಟೊಂದು?
ಅದು ಇವಾಗ ವ್ಯಾಪಾರನೂ ಇಲ್ಲ ಸರ್. ಸರ್ ಮತ್ತೆ ನಮ್ಮದು ಇನ್ನೊಂದು ಸಂಘ ಇತ್ತು ಸರ್, ಸ್ವಸಹಾಯಕ ಸಂಘ ಅಂತ, ನಮಗೆ ಮಹಿಳೆಯರಿಗೆ ಬಿಸ್ನೆಸ್ಸಿಗೆ ಅಂತ ಕೊಟ್ಟಿದ್ರು ಸರ್.
ಹ್ಮ್ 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 ಹ್ಮ್
ಅವರು 1,500 1,500 ತಿಂಗಳ ನನ್ನ ಕೈ ಕೊಟ್ಟೋಗೋರು.
ಹ್ಮ್
ಅಕ್ಕ ನಮಗಿದು ಉಳಿತಾಯ, ನೀನು ಇಟ್ಕ, ನಿನಗೇನಾದರೂ ತೊಂದರೆ ಬಂದರೆ ಬಳಸ್ಕ, ಆಮೇಲೆ ನಮಗೆ ಒಂದೇ ಸರಿ 14,000 ಆದಮೇಲೆ ನೀನು ನಮಗೆ ಕೊಡುವಂತೆ
ಹ್ಮ್ ಹ್ಮ್
ಹಂಗಂತ ಕೊಟ್ಟೋಗ್ತಿದ್ರು ಸರ್. ಅದ್ರಾಗೆ ನಾವು ಮಾತ್ರೆಗಳು ಈ ಸಂಘಕ್ಕೆ ಹೆಂಗೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂತ ಹೋದೆ ಸರ್. ಮತ್ತೆ ಅವ್ರದ್ದು ಮುಗೀತಲ್ಲ, ಅವ್ರಿಗೆ 14,000 ಕೊಟ್ಬಿಟ್ಟೆ ಬೇರೆ ಕಡೆ ಸಾಲ ತಗೊಂಡು.
ಹ್ಮ್ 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 ಹ್ಮ್
ಕೈ ಖಾಲಿ ಆಗ್ಬಿಡ್ತು, ಕಟ್ಟಕ್ಕೆ ದುಡ್ಡಿಲ್ಲ.
ಹ್ಮ್ ಆಯ್ತು.
ನಿಮ್ಮಿಂದ ಎಷ್ಟೋ ಬಡ ಹೆಣ್ಮಕ್ಳು ಇವತ್ತು ಜೀವ ಉಳ್ದೈತೆ ಸರ್.
ಹ್ಮ್ ಆಯ್ತಮ್ಮ, ಒಳ್ಳೇದಾಗ್ಲಿ.
ಹ್ಞೂ ಹ್ಞೂ ಆಯಿತು ಸರ್, ಓಕೆ ಓಕೆ, ಬಾಯ್.
ಹಾಂ, ಒಳ್ಳೇದಾಗ್ಲಿ. ಸರಿ.